ಜಯವಾಯಿತು ನಮ್ಮೂರಿನ ಹಿರಿಯಗೆ ಜನಮತವೆನ್ನುವ ಪಂಥದಲ್ಲಿ. ಜಯವಾಯಿತು ವಿಜಯವಾಯಿತು ನಮ್ಮೂರಿನ ಹಿರಿಯಗೆ ಜನಮತವೆನ್ನುವ ಪಂಥದಲ್ಲಿ. ಸರಳತೆಯೇ ವೈವ್ಯತೆಯ ತೆರದಲ್ಲಿ ಕೋಟದ ಜನಪರ ನಾಯಕಗೆ. ಸರಳತೆಯೇ ವೈವ್ಯತೆಯ ತೆರದಲ್ಲಿ ಕೋಟದ ಜನಪರ ನಾಯಕಗೆ, ಕೋಟದ ಜನಪರ ನಾಯಕಗೆ. ಅಜಾತ ಶತ್ರುವು ಸಾಧು ಪ್ರವೃತ್ತಿಯು ಗಟ್ಟಿತನದ ನಿರ್ಧಾರಗಳು. ಅಜಾತ ಶತ್ರುವು ಸಾಧು ಪ್ರವೃತ್ತಿಯು ಗಟ್ಟಿತನದ ನಿರ್ಧಾರಗಳು. ಸ್ಖಾಲಿತ್ಯವೇ ಇಲ್ಲದ ವಾಗ್ಜರಿಯದು, ಸ್ಖಾಲಿತ್ಯವೇ ಇಲ್ಲದ ವಾಗ್ಜರಿಯದು ಗಟ್ಟಿ ಅಡಿಪಾಯದ ಅಧ್ಯಯನ, ಗಟ್ಟಿ ಅಡಿಪಾಯದ ಅಧ್ಯಯನ. ಶ್ರೀನಿವಾಸ ತವ ನಾಮಧೇಯವದು, ಶ್ರೀನಿವಾಸ ತವ ನಾಮಧೇಯವದು ನೆಲೆಸಲಿ ಸಿರಿ ಸಂಪತ್ತುಗಳು, ನೆಲೆಸಲಿ ಸಿರಿ ಸಂಪತ್ತುಗಳು. ಕೋಟವೆಂಬ ಉಪನಾಮದಿ, ಕೋಟವೆಂಬ ಉಪನಾಮದಿ ಮೆರೆವಗೆ ಪದ್ಯದ ಸೇಸೆಯ ವಂದನೆಯು, ಪದ್ಯದ ಸೇಸೆಯ ವಂದನೆಯು. ಯಶಸ್ವಿ ಬಳಗವು ಹಾರೈಸುತ್ತಿದೆ, ಯಶಸ್ವಿ ಬಳಗವು ಹಾರೈಸುತ್ತಿದೆ. ಆ ಆ ಆ ಆ ಯಶಸ್ವಿ ಬಳಗವು ಹಾರೈಸುತ್ತಿದೆ ನಿಮ್ಮಯ ಉನ್ನತ ಸಾಧನೆಗೆ, ನಿಮ್ಮಯ ಉನ್ನತ ಸಾಧನೆಗೆ.
ದೇಶವೇ ಹೆಮ್ಮೆಯ ಪಡುವಂದದಿ, ದೇಶವೇ ಹೆಮ್ಮೆಯ ಪಡುವಂದದಿ ಆಳ್ವಿಕೆ ಮಾಡಿರಿ ಎನ್ನುತ್ತಲೇ, ಆಳ್ವಿಕೆ ಮಾಡಿರಿ ಎನ್ನುತ್ತಲೇ. ಜಯವಾಯಿತು ವಿಜಯವಾಯಿತು ನಮ್ಮೂರಿನ ಹಿರಿಯಗೆ ಜನಮತವೆನ್ನುವ ಪಂಥದಲ್ಲಿ. ಅಜಾತ ಶತ್ರುವು ಸಾಧು ಪ್ರವೃತ್ತಿಯು ಗಟ್ಟಿತನದ ನಿರ್ಧಾರಗಳು ನಮ್ಮ ನಾಯಕಗೆ ಯಶಸ್ವಿ ಪಯಣವು ಹಾರೈಸುತ್ತಿದೆ. ಯಶಸ್ವಿ ಬಳಗವು ಹಾರೈಸುತ್ತಿದೆ. ಆ ಆ ಆ ನಮ್ಮೂರಿನ ಹಿರಿಯ ನಾಯಕಗೆ ಜಯವಾಯಿತು ವಿಜಯವಾಯಿತು.
ಅಭಿನಂದನೆಗಳು ಸರ್. ತಮ್ಮ ಅಭಿಮಾನದ ಮಾತಿಗಾಗಿ ನಾವೆಲ್ಲ ಕಾತುರರಾಗಿದ್ದೇವೆ. ನಮ್ಮನ್ನುದ್ದೇಶಿಸಿ ಎರಡು ಮಾತನಾಡಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇವೆ.
ಯಶಸ್ವಿ ಕಲಾವೃಂದದ ಅಧ್ಯಕ್ಷರಾದ ಸೀತಾರಾಮ್ ಶೆಟ್ಟರ್ ಸಹಿತ ವೇದಿಕೆಯಲ್ಲಿರುವಂಥ ಎಲ್ಲ ಗೌರವಾನ್ವಿತ ಗಣ್ಯರೇ, ಎಲ್ಲ ಬಂಧುಗಳೇ ಮತ್ತು ಸ್ನೇಹಿತರೆ, ಈ ಸಂಸ್ಥೆಗೆ ಪ್ರೀತಿಯಿಂದ ಬರಬೇಕು ಅಂತ ಹೇಳಿದರು. ನಿನ್ನೆ ಬರಬೇಕಾಗಿತ್ತು, ನನ್ನ ಹಿರಿಯರೊಬ್ಬರ ನಿರ್ಗಮನದಿಂದ ಬರೋ ತಡ ಆಯಿತು. ಇವತ್ತು ಬಂದಾಗ ಭಾಳ ಪ್ರೀತಿಯಿಂದ, ಜೀವನದಲ್ಲೇ ಮುಂಡಾಸ್ ಕಾಣದಿರುವ ತಲೆ ಇದು, ಇದಕ್ಕೊಂದು ಮುಂಡಾಸ್ ಕಟ್ಟಿ ಭಾಳ ಪ್ರೀತಿಯಿಂದ ಅಭಿಮಾನದಿಂದ ನಿಮ್ಗೆ ಒಳ್ಳೆಯದಾಗಲಿ ಅಂತ ಹೇಳಿ ಯಕ್ಷಗಾನದ ಮೂಲಕ ಭಾಗವತಿ ಮೂಲಕ ಶುಭ ಹಾರೈಸಿದ್ದೀರಿ. ನಿಮ್ಮ ಪ್ರೀತಿಗೆ ಅತ್ಯಂತ ಋಣಿಯಾಗಿದ್ದೇನೆ ಅನ್ನುವಂಥ ಮಾತುಗಳನ್ನು ಹೇಳಬೇಕು.
ಪ್ರಜಾಪ್ರಭುತ್ವದಲ್ಲಿ ನನ್ನೂರಿನ ಗ್ರಾಮ ಪಂಚಾಯತ್ ಸದಸ್ಯನಾಗಿ ನಾನಿದ್ದೆ. ಗ್ರಾಮ ಪಂಚಾಯತ್ನ ಉಪಾಧ್ಯಕ್ಷರಾಗಿ ಕೆಲಸ ಮಾಡ್ತಾಯಿದ್ದೆ. ಅಲ್ಲಿಂದ ತಾಲೂಕು ಪಂಚಾಯತ್ ಸದಸ್ಯನಾಗಲಿಕ್ಕೆ, ಜಿಲ್ಲಾ ಪಂಚಾಯತ್ ಸದಸ್ಯನಾಗಲಿಕ್ಕೆ ನನಗೆ ಅವಕಾಶ ಆಯಿತು. ಈ ಊರಲ್ಲಿ ನಾಲ್ಕು ಸಾರಿ ಶಾಸಕನಾಗಿದ್ದೆ. ಎರಡು ಸಾರಿ ಚುನಾವಣೆಯಲ್ಲಿ ಸೋತಿದ್ದೆ, ಎರಡು ಸಾರಿ ಚುನಾವಣೆಯಲ್ಲಿ ನಿಂತಿದ್ದೆ ಮತ್ತು ಎರಡು ಸಾರಿ ಗೆದ್ದಿದ್ದೆ ಅನ್ನೋದು ಪೂರ್ತಿ ನೆನಪಿಗೆ ಬಾರದಿರುವಷ್ಟು ರಾಜಕಾರಣದಲ್ಲಿ ಮುಳುಗೋಗಿದ್ದೆ. ಯೋಗಾನುಯೋಗ ನನ್ನ ಪಾರ್ಟಿ ಮತ್ತು ನಿಮ್ಮೆಲ್ಲರ ಆಶೀರ್ವಾದದಿಂದ ಮೂರು ಸಾರಿ ಮಂತ್ರಿ ಆಗಲಿಕ್ಕೆ ನನಗೆ ಅವಕಾಶ ಆಯಿತು. ಪ್ರಜಾಪ್ರಭುತ್ವದಲ್ಲಿ ವಿರೋಧ ಪಕ್ಷ ನಾಯಕ ಅನ್ನೋದು ಭಾಳ ಕಠಿಣವಾದಂಥ ಅವಕಾಶ. ಎರಡು ಸಾರಿ ಅವಕಾಶವು ನನಗೆ ಸಾರ್ವಜನಿಕ ಜೀವನದಲ್ಲಿ ಪ್ರಾಪ್ತಿಯಾಯಿತು. ನನ್ನ ಪಾರ್ಟಿ ನನಗೆ ಅವಕಾಶ ಮಾಡಿಕೊಟ್ಟಿತ್ತು. ಪಂಚಾಯತ್ ಸದಸ್ಯನೊಬ್ಬ ಪಾರ್ಲಿಮೆಂಟಿನ ಪಾರ್ಲಿಮೆಂಟಿಗೆ ಸ್ಪರ್ಧೆ ಮಾಡ್ತಾನೆ ಅನ್ನೋದೇ ಜನತಂತ್ರ ವ್ಯವಸ್ಥೆಯಲ್ಲಿ ಸುಲಭದ ಮಾತಾಗಿರಲಿಲ್ಲ. ನಾನು ಅದಕ್ಕೆ ಆಸೆಪಟ್ಟು ಇರಲಿಲ್ಲ, ನನ್ನ ಇತಿಮಿತಿಯೊಳಗೆ ನಾನಿದ್ದೆ. ಆದರೆ ಮೊನ್ನೆ ಚುನಾವಣೆಯಲ್ಲಿ ನನಗಿಂತ ಹಿರಿಯರು ಈ ಪಾರ್ಲಿಮೆಂಟಿಗೆ ನೀನು ಸ್ಪರ್ಧೆ ಮಾಡಲೇಬೇಕು ಅಂತ ಹೇಳಿದಾಗ ನನ್ನನ್ನು ಪ್ರೀತಿಸುವ, ಗೌರವಿಸುವ, ಅಭಿಮಾನದಿಂದ ಕಾಣುವ, ನನ್ನ ತಪ್ಪು ಒಪ್ಪುಗಳನ್ನು ತಿದ್ದಿ ಬುದ್ಧಿ ಹೇಳುವಂಥ ಹಿರಿಯರು ನನ್ನ ಕರೆದು ಹೇಳಿದಾಗ ಪ್ರಥಮ ಬಾರಿಗೆ ಪಾರ್ಲಿಮೆಂಟ್ ಸದಸ್ಯನಾಗುವಂಥ ಅಭ್ಯರ್ಥಿಯಾದಂಥ ಅವಕಾಶವನ್ನು ನಾನು ತೊಡಗಿಸ್ಕೊಳ್ಬೇಕಾಯಿತು. ತಮ್ಮೆಲ್ಲರ ಆಶೀರ್ವಾದದಿಂದ ನಾನು ಯಾರೂ ಊಹೆ ಮಾಡದಷ್ಟು ದೊಡ್ಡ ಮೊತ್ತದಲ್ಲಿ ಅಭ್ಯರ್ಥಿಯಾದ ನನ್ನನ್ನು ಗೆಲ್ಲಿಸಿದ್ದೀರಿ ಅನ್ನುವ ಕಾರಣಕ್ಕೆ ಮತ್ತೊಮ್ಮೆ ನಿಮಗೆ ಪ್ರೀತಿಯ ಧನ್ಯವಾದಗಳನ್ನು, ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಯಕ್ಷಗಾನದ ಪರಿಧಿಯಲ್ಲಿ ನಾವ್ಯಾರೂ ಅರ್ಥೈಸಿಕೊಳ್ಳಲಾಗದಷ್ಟು ವಿಶಿಷ್ಟವಾಗಿ ಬೆಳೆದಿರುವಂಥ ಕಲೆ ಇದು. ನಾರಾಯಣಪ್ಪ ಉಪ್ಪೂರ್ ಅಂತೇಳಿ ನಾವೆಲ್ಲ ಭಾಳ ಪ್ರೀತಿಯಿಂದ ನೋಡುವಂಥ ಯಕ್ಷಗಾನದ ಗುರುಗಳು. ಅವರಿಗೆ ಅವರು ಮೃತರಾದಾಗ ಅವರ ಶ್ರದ್ಧಾಂಜಲಿ ಸಭೆಯಲ್ಲಿ ನಾನು ಭಾಗವಹಿಸಿದ್ದೆ. ಆಗ ನಾನು ಹುಡುಗ ಅಂದರೆ ಸಣ್ಣ ಹುಡುಗ ಅಲ್ಲ, ಆದರೂ ಪ್ರಾಯ ಭಾಳ ದೊಡ್ಡದಲ್ಲ. ಶಿವರಾಮ್ ಕಾರಂತರು ಆ ಸಭೆಗೆ ಬಂದಿದ್ದರು. ಕಾರಂತರು ಮಾತಾಡ್ತಾ ಹೇಳಿದರು, ನನಗೆ ಗೊತ್ತಿಲ್ಲ ಕಾರಂತರು ಹೇಳಿದ್ದು ನನಗೆ ನೆನಪಿರುವಂತೆ, ಯಕ್ಷಗಾನದಲ್ಲಿ ಗುರುತಿಸಬಹುದಾದಂಥ ಅರವತ್ತೆರಡಕ್ಕೂ ಹೆಚ್ಚು ರಾಗಗಳಿವೆ. ಅವುಗಳಲ್ಲಿ ನಾಣಪ್ಪೂರ್ರಂಥ ಒಬ್ಬ ಸರ್ವಶ್ರೇಷ್ಠ ಭಾಗವತ ಪ್ರೇಕ್ಷಕರಿಗೆ ಅರ್ಥ ಆಗುವಂತೆ ಮೂವತ್ತ್ನಾಲ್ಕು ಹೆಚ್ಚು ರಾಗಗಳನ್ನು ವಿಂಗಡಿಸಿ ಹಾಡಬಲ್ಲಂಥ ಸಾಮರ್ಥ್ಯವನ್ನು ಹೊಂದಿದ್ದಾರೆ. ಉಳಿದ ಕೋಗಿಲ ಕಂಠದವರು, ಕಂಚಿನ ಕಂಠದವರು ಯಾರೂ ಕೂಡ ಅವರಿಗೆ ಸರಿಗಟ್ಟುವಷ್ಟು ಸುಲಭ ಅಲ್ಲ, ಅವರು ದೊಡ್ಡವದವರು ಅನ್ನುವಂಥ ಮಾತುಗಳನ್ನು ಆ ದಿವಸದಲ್ಲಿ ಹೇಳ್ತಾಯಿದ್ರು. ಅಂದರೆ ಇದರ ಆಳವನ್ನು ಅರ್ಥೈಸಿಕೊಳ್ಳುವುದು ನನ್ನಂಥವನಿಗೆ ಸುಲಭ ಅಲ್ಲ ಅನ್ನೋದು ಅವರ ಮಾತುಗಳಲ್ಲಿ ನನಗೆ ಅವರದ್ದು ಸ್ಪಷ್ಟ ಆಗಿತ್ತು. ಹೀಗೆ ಹಲವಾರು ಘಟನೆಗಳಲ್ಲಿ ಯಕ್ಷಗಾನದ ಆಳವನ್ನು ಅರಿಯಲಾಗದಷ್ಟು ಮುಗ್ಧ ಪ್ರೇಕ್ಷಕರಲ್ಲಿ ನಾನೊಬ್ಬ ಆಗಿದ್ದೆ ಅಂತ ನನಗೆ ಅವತ್ತಿನ ದಿವಸಗಳಲ್ಲಿ ಅನಿಸಿತ್ತು. ಒಂದು ಸಾರಿ ಕೋಟ ವೈಕುಂಠ ಅಂಥೇಳಿ ನನ್ನೂರಿನಲ್ಲಿ ಹುಟ್ಟಿ ಬೆಳೆದಂಥ ಬಹುದೊಡ್ಡ ಸ್ತ್ರೀವೇಷಧಾರಿ ಇದ್ದರು, ಯಾರಿಗಾದರೂ ನೆನಪಿದ್ರೆ. ಈ ಕೋಟ ವೈಕುಂಠನ ಗುರುಗಳು ಮೊದಲೇ ಕಾರಂತರ ಅಂತೇಳಿ, ಮೊದಲೇ ಮಹಾಬಲ ಕಾರಂತರ ಅಂತ ನನಗೆ ನೆನಪು. ಈ ಮೊದಲೇ ಮಹಾಬಲ ಕಾರಂತರು ಮಬ್ಬಲೆ ಮೊದಲೇ ಮಹಾಬಲ ಕಾರಂತರಿಗೆ ಗುರುದಕ್ಷಿಣೆ ಅಂತೇಳಿ ಒಂದು ಬಯಲಾಟದಲ್ಲಿ ಕೋಟ ವೈಕುಂಠ ಒಂದು ಕಾರ್ಯಕ್ರಮ ಮಾಡಿದರು. ಆ ಕಾರ್ಯಕ್ರಮಕ್ಕೆ ಶಿವರಾಮ ಕಾರಂತರು ಬಂದಿದ್ದರು. ಎಲ್ಲರೂ ಮಾತಾಡಿ ಆಯಿತು. ರಂಜನೀಯವಾಗಿ ಮಾತಾಡುವಂಥ ಎಲ್ಲರ ಮಧ್ಯೆ ಕಾರಂತರ ಅಧ್ಯಕ್ಷ ಭಾಷಣ ಕೊನೆಯಾಗಿತ್ತು. ಪ್ರೇಕ್ಷಕರಿಗೆ ಖುಷಿಯಾಗಲಿ ಅಂತೇಳಿ ತುಂಬ ಜನ, ಮೂರ್ನಾಲ್ಕು ಜನ ಮಾತಾಡಿದವಳು ಭಾಳ ರಂಜನೀಯವಾಗಿ ಮಾತಾಡಿದರು. ಕಾರಂತರು ಎದ್ದು ನಿಂತರು ಮಾತಾಡಲಿಕ್ಕೆ. ಸಾವಿರಾರು ಜನ ಸೇರಿರುವಂಥ ಪ್ರೇಕ್ಷಕರ ಬಯಲು ಸಭೆ ಅದು. ಕಾರಂತರು ಎದ್ದು ನಿಂತಾಗ ಎಲ್ಲೋ ಕತ್ತಲೆ ಎಲ್ಲೋ ಹುಡುಗ ಶಿಳ್ಳೆ ಹೊಡೆದೇ ಬಿಟ್ಟ. ಒಂದು ಶಿಳ್ಳೆ ಹೊಡೆದ, ಎರಡು ಶಿಳ್ಳೆ ಹೊಡೆದ, ಮೂರು ಶಿಳ್ಳೆ ಹೊಡೆದ. ಕಾರಂತರಿಗೆ ಮೊದಲೇ ಕೋಪಿಷ್ಟರು, ಕೋಪ ಬಂದ್ಬಿಡ್ತು. ಆಕಾಶ ನೋಡಿದರು. ನೋಡಿ ಹೇಳಿದರು, ಆಕಾಶದಲ್ಲಿ ನಕ್ಷತ್ರಗಳಿವೆ, ಆದ್ದರಿಂದ ನಿಮ್ಮ ಯಕ್ಷಗಾನದ ಆಟ ನೋಡುವಂಥ ಆಸಕ್ತಿಗೆ ನನಗೆ ತಡೆಯುಂಟು ಮಾಡಲಿಕ್ಕೆ ಮನಸ್ಸಿಲ್ಲ, ಆದ್ದರಿಂದ ನನ್ನ ಮಾತನ್ನು ನಾನು ಮುಗಿಸ್ತೇನೆ ಅಂತೇಳಿ ನಿಲ್ಲಿಸಿ ಹೋಗಿ ಕೂತ್ಕೊಂಡೇ ಬಿಟ್ಟರು. ಚರ್ಚೆ ಪ್ರಾರಂಭ ಆಯಿತು ಆ ದಿವಸಗಳಲ್ಲಿ. ಆಗ ಇಲ್ಲಿ ನಿಮ್ಮ ಎಲೆಕ್ಟ್ರಾನಿಕ್ ಮೀಡಿಯಾ ಇರಲಿಲ್ಲ. ಉದಯವಾಣಿ ಪತ್ರಿಕೆಯಲ್ಲಿ ಬೆಳಗ್ಗೆಗೆ ಬಂದ ಬೆಳಗ್ಗೆ ನಾವು ಓದಿದ್ದೇ ಒಂದು ರೀತಿ ವೇದವಾಕ್ಯದ ರೀತಿ ಖುಷಿ ನಮಗೆ. ಹಾಗೆ ಉದಯವಾಣಿಯ ಪತ್ರಿಕೆಯ ವಾಚಕರ ಕಾಲಂನಲ್ಲಿ ಅಂತ ಜನತಾವಾಣಿ ಅಂತ ಹೆಸರದಕ್ಕೆ ಕಾಲಂನಲ್ಲಿ ಚರ್ಚೆ ಪ್ರಾರಂಭ ಆಯಿತು. ಶಿವರಾಮ ಕಾರಂತರಿಗೆ ಕೋಪ ಬಂತು. ಮದ್ದಳೆ ಕಾರಂತರಿಗೆ ಸನ್ಮಾನ ಮಾಡುವ ಸಭೆಯಲ್ಲಿ ಯಾರೋ ಒಬ್ಬ ಪ್ರೇಕ್ಷಕ ಶಿಳ್ಳೆ ಹೊಡೆದು ಬಿಟ್ಟ ಅಂತೇಳಿ. ಹೀಗೆ ಚರ್ಚೆ ಎಲ್ಲಿವರೆಗೆ ಹೋಯ್ತಂದರೆ, ಕೆಲವರು ಹೇಳಿದರು ಯಕ್ಷಗಾನ ನಡೀತಾ ಇರುವಾಗ ಕಲಾವಿದರಿಗೆ ಶಿಳ್ಳೆ ಹೊಡೆದು ಕಲಾವಿದರಿಗೆ ಸನ್ಮಾನ ಮಾಡಲೇಬಾರ್ದು ಅಂತ ಹೇಳಿದರು. ಹೀಗೆ ನಡೆದು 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 ಸುಂದರ್ ರಾಯರಿಗಿಂತ ಹಿರಿಯರೊಬ್ಬರು ಯಾರು ಸುರತ್ಕಲ್ ಮೇಳದಲ್ಲಿದ್ದರು? ಆ ಕುಂಬಳೆ ಸುಂದರ್ ರಾಯರಿಗಿಂತ ಹಿರಿಯರೊಬ್ಬರು ಸುರತ್ಕಲ್ ಮೇಳದಲ್ಲಿದ್ದರು. ಆ ಹೌದು, ಶೇಣಿ ಗೋಪಾಲಕೃಷ್ಣ ಭಟ್ರು. ಶೇಣಿ ಗೋಪಾಲಕೃಷ್ಣ ಭಟ್ರು ತಿಂಗಳಗಟ್ಟಲೆ ನಡೆದಂಥ ಈ ಚರ್ಚೆಗೆ ಕೊನೆಗೊಂದು ಉತ್ತರ ಕೊಟ್ಟರು. ಏನಂದರೆ, ಕಲಾವಿದನೊಬ್ಬ ತನ್ನ ಇಡೀ ಜೀವನವನ್ನು ರಂಗಸ್ಥಳದಲ್ಲೇ ಕಳೀತಾನೆ, ಹಾಗಾಗಿ ತನ್ನ ಸಾವು ನೋವನ್ನು ಕೂಡ ಗಮನಿಸದೆ ರಂಗಸ್ಥಳದಲ್ಲೇ ಬದುಕನ್ನು ಕಟ್ಟಿಕೊಂಡಂಥ ಕಲಾವಿದನಿಗೆ ಶಿಳ್ಳೆ ಬೀಳುವುದಲ್ಲ, ಕಲ್ಲು ಹೊಡೆದ್ರೂ ಅಡ್ಡಿಲ್ಲ, ರಂಗಸ್ಥಳದಲ್ಲೇ ಸನ್ಮಾನ ಆಗಬೇಕು ಅಂತ ಹೇಳಿ ಶ್ರೇಣಿಗೋಪಾಲ್ ಭಟ್ರು ಒಂದು ಕೊನೆಗೆ ಒಂದು ತೀರ್ಪನ್ನು ಕೊಟ್ಟರು. ನನಗದು ಹೌದು ಅನಿಸ್ತು. ಯಾಕಂದರೆ ಶಿರಿಯಾರ ಮಂಜುನಾಯಕರು ಮಣಿಪಾಲದ ಗೋಲ್ಡನ್ ಜುಬ್ಲಿ ಹಾಲ್ನಲ್ಲಿ ಪರಶುವನ್ನು ಎತ್ತಿ ಹಿಡಿದು ಪರಶುರಾಮ ಅದೇ ರೀತಿ ಕುಸ್ತಿ ಕೆಳಗೆ ಬಿದ್ದು ಬಿಟ್ಟಿದ್ದಾನೆ. ಅವರ ಬದುಕಿನಲ್ಲಿ ಸಾರ್ಥಕತೆ ಕಾಣಲಿಕ್ಕೆ ಅವಕಾಶಗಳಾಗಿತ್ತು. ಅದನ್ನು ನೋಡಿ ನಮ್ಮ ಕುಂಬಳೆ ಸುಂದರರಾಯರು ಹೇಳ್ತಾ ಇದ್ರು, ಎಂಥ ಪುಣ್ಯಾತ್ಮ ಮಾರಾಯ, ವೇಷ ಹಾಕೊಂಡಲ್ಲೇ ಜೀವ ಬಿಟ್ಟ, ನಾವ್ಯಾವ ನರಕದಲ್ಲಿ ಸಾಯಬೇಕು ಅಂತೇಳಿ. ಅಂದರೆ ಕಲಾವಿದನೊಬ್ಬನ ಬದುಕನ್ನು, ಪ್ರೀತಿಯನ್ನು, ಆಶೆಯನ್ನು, ಜೀವನದ ಅಂತ್ಯವನ್ನು ಕೂಡ ರಂಗಸ್ಥಳದಲ್ಲೇ ನೋಡಲಿಕ್ಕೆ ಇಷ್ಟಪಡ್ತಾನೆ ಅನ್ನುವಷ್ಟರ ಮಟ್ಟಿಗೆ ಈ ಕಲಾವಿದರಿಗೆ ಈ ಕಲೆ ಆಳವಾಗಿ ಬದುಕಲ್ಲಿ ಹುಗ್ದು ಹೋದ್ರಿಂದ ಅವರ ಬದುಕಿನ ಒಂದು ಭಾಗವೇ ರಂಗಸ್ಥಳ ಅಂತ ಅಂದುಕೊಂಡು ಶ್ರೇಣಿ ಶ್ರೇಣಿಯವರು ಹೇಳಿದ ಮಾತು ಸತ್ಯ ಅಂತ ನಮಗೊಂದೊಂದು ಸಾರಿ ಅನಿಸಿಬಿಡ್ತಾ ಇತ್ತು. ಎಲ್ಲ ಹಿನ್ನೆಲೆಯಲ್ಲಿ ಯಕ್ಷಗಾನ ಹೇಗಿರಬೇಕು, ಎಂತಿರಬೇಕು ಅನ್ನೋದ ಚರ್ಚೆಗೆ ಸಾವಿರಾರು ಜನ ವಿದ್ಯಾರ್ಥಿಗಳನ್ನು ಸೃಷ್ಟಿ ಮಾಡಿದಂಥ Yashaswi Kalavrinda ಒಂದು ಗೌರವವನ್ನು ತಂದುಕೊಟ್ಟಿದೆ ಅಂತ ನಾನು ಅಂದುಕೊಂಡು ನಿಮ್ಮ ಸಂಸ್ಥೆಗೆ ಶುಭವನ್ನು ಹಾರೈಸ್ತೇನೆ. ಈ ಯಕ್ಷಗಾನಗಳು ಹೇಗಿರಬೇಕು, ಎಂತಿರಬೇಕು ಅಂತ ಹೇಳುವಂಥ ಚರ್ಚೆಗಳು ಪ್ರಾರಂಭವಾಗಿ ಭಾಳ ವರ್ಷಗಳಾಯಿತು. ಆದರೆ ನನ್ನ ಅನುಭವದ ಪ್ರಕಾರ ದಿವಸದಿಂದ ದಿವಸಕ್ಕೆ ವೃದ್ಧಿಸ್ತಾ ಇರುವಂಥ ಎಲ್ಲ ಕಲೆಗಳಲ್ಲಿ ದಿವಸದಿಂದ ದಿವಸಕ್ಕೆ ವೃದ್ಧಿಸ್ತಿರುವಂಥ ಏಕೈಕ ಕಲೆ ಯಾವುದು ಕೇಳಿದರೆ ಅದು ಯಕ್ಷಗಾನ ಅಂತ ನಾನು ಕಂಡುಕೊಳ್ಳಲಿಕ್ಕೆ ನನಗೆ ಸಾಧ್ಯ ಆಗಿದೆ. ಮಂಗಳೂರಿನಲ್ಲಿ, ಬೆಂಗಳೂರಿನಲ್ಲಿ I T B ಟಿಗೆ ಹೋಗುವಂಥ ಕನ್ನಡ ಬಾರದೇ ಇರುವಂಥ ವಿದ್ಯಾರ್ಥಿಗಳು ಈ ಹೆಜ್ಜೆ ಕುಣಿತವನ್ನು ಕುಣಿತು ಕುಣಿದು ಕೃಷ್ಣ ಆಗಿ ರುಕ್ಮಿಣಿಯಾಗಿ ಯಕ್ಷಗಾನದ ಹೆಜ್ಜೆಯನ್ನು ಹಾಕ್ತಾ ಇರುವಾಗ ಅವರಿಗೆ ಈ ಕಲೆಯಲ್ಲಿರುವಂಥ ಆಸಕ್ತಿ ಮತ್ತು ಕುತೂಹಲ ಹೇಗೆ ಬಂತು ಅನ್ನೋದು ನಮ್ಗೆ ಯಾರಿಗೂ ಅರ್ಥ ಆಗಿಲ್ಲ. ಭಾಳ ವರ್ಷಗಳ ಕೆಳಗೆ ಅಮೃತೇಶ್ವರಿ ಮೇಳದಲ್ಲಿ, ಬಯಲಾಟದ ಮೇಳದಲ್ಲಿ ಯಕ್ಷಗಾನ ನಡೀತಾ ಇದ್ದರೆ ಮಾರ್ತಾ ಅನ್ನುವಂಥ ಅಮೇರಿಕದ ಹೆಣ್ಮಗಳೊಬ್ಬಳು ಬಂದು ಇಲ್ಲಿ ರಂಗಸ್ಥಳದಲ್ಲಿ ವೇಷ ಕುಣಿತಾ ಇದ್ದರೆ ಎದುರುಗಡೆ ಅವಳು ಕುಣಿತಾ ಇದ್ಲು. ಈ ಮಾರ್ತನ್ ನೋಡಲಿಕ್ಕೆ ಒಂದೆರಡು ಜನ ಆಚೆ ಕಡೆ ತಿರುಗೋರು. ಯಾಕಂದರೆ ಮಾರ್ತಾ ಅಂದರೆ ಅಮೇರಿಕದಿಂದ ಬಂದಂಥ ಹೆಣ್ಮಗಳು, ಅವಳಿಗೆ ಎಲ್ಲಿ ಕುಣಿಬೇಕು ಏನು ಕುಣಿಬೇಕು ಅಂತ ಅವಳಿಗೆ ಗೊತ್ತಿರಲಿಲ್ಲ. ಒಟ್ಟು ಕಲೆ ಎಲ್ಲಿ ಬೇಕಾದರೂ ಕುಣಿಬೋದು ಅಂತ ಅಂದ್ಕೊಂಡಿಲ್ಲ. ಈ ಸಂಪ್ರದಾಯಗಳು, ಈ ಪರಂಪರೆಗಳೆಲ್ಲ ಗೊತ್ತಿಲ್ಲ. ಆಗ ಈ ಕಲೆ ಇವತ್ತು ಉಳಿದು ಬೆಳೆದು ಇಷ್ಟು ಎತ್ತರಕ್ಕೆ ಬೆಳೆದ್ರ ಹಿಂದೆ ಅನೇಕರ ಪರಿಶ್ರಮದ ಜೊತೆಯಲ್ಲಿ ಯಕ್ಷ Yashaswi Kalavrinda ಕೊಮೆ ಇದರ ಪರಿಶ್ರಮವೂ ಇದೆ ಅಂತ ಆಡ್ಕೊಳ್ಳುವಂಥ ಸಂದರ್ಭದಲ್ಲಿ ನನ್ನನ್ನು ಕರೆದು ಪ್ರೀತಿಯಿಂದ ಅಭಿಮಾನದಿಂದ ನಿಮ್ಗೆ ಒಳ್ಳೆಯದಾಗಲಿ ಅಂತ ಶುಭ ಹಾರೈಸಿದ್ದೇನೆ. ಒಬ್ಬ ಪಂಚಾಯತ್ ಸದಸ್ಯನಾಗಿದ್ದು ಪಾರ್ಲಿಮೆಂಟ್ ಸದಸ್ಯನಾಗಲಿಕ್ಕೆ ನನಗೆ ಸಿಕ್ಕಿರುವಂಥ ಅವಕಾಶದಲ್ಲಿ ಒಂದಷ್ಟು ಸಮಯ ಮತ್ತು ಶ್ರಮವನ್ನು ಯಕ್ಷಗಾನದ ಏಳಿಗೆ ಮತ್ತು ಬಾಳಿಗೆಗೋಸ್ಕರವೂ ಕೂಡ ನಾನು ವಿನಿಯೋಗ ಮಾಡ್ತೇನೆ ಅನ್ನುವಂಥ ಪ್ರೀತಿಯ ಮಾತು ಹೇಳಿ ಈ ಕಾರ್ಯಕ್ರಮಕ್ಕೆ ಶುಭ ಹಾರೈಸ್ತೇನೆ. ಎಲ್ಲ.